ವೀರು ವೀರು.
ಅವಾಗ ಬಂದು ಆಫ್ ಮಾಡ್ಬಿಟ್ಟು
ನಾವೇನೇನೋ ಮಾತಾಡ್ತಾ ಇರ್ತೀವಿ ಇಲ್ಲಿ.
ನಮಗ್ ಸ್ವಾಮಿಗಳು ಸರಿ ಬರ್ತಾರೆ.
ಅದೇನ್ ಡಾಕ್ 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 ಅಂತ ಇದೆ. ಹಾಕಂಗಿದ್ರೆ ಹಾಕ್ಬೋದು. ರಂಗೋಲಿ ಇದೆ ಬೇಕಾದ್ರೆ ನಮ್ಮ ಹತ್ರ.
ಏನ್ರಿ ಇದು ಸಗಣಿ ಕಲ್ಸಿ ಹಾಕ್ತೀನಿ ಮುಖ್ಯಗೆ.
ಆಮೇಲೆ ವಾಯ್ಸ್ ಕೊಡ್ತಾರೆ ಬಿಡಪ್ಪ.
ವೀರು ಹತ್ರ ಒಂದೈತೆ ಕಿತ್ಕೋ.
ಇಲ್ಲೊಬ್ಬರು ಯೂಟ್ಯೂಬರ್ಸ್ ಇದಾರೆ.
ನಾನು ಹಾಕ್ತೀನಿ.
ಹಾ, ಏ ಮೈಕ್ ಮ್ಯಾನ್ ಯಾರು? ಹಾ.
ಇಲ್ಲ, ನಾನು ಬರ್ಕೊಟ್ಬಿಡ್ತೀನಿ ಬೇಕಾದ್ರೆ. ನಾನು ನಮ್ಮ ಅಣ್ಣ.
ಕಮಾನ್ ಟೀಮೇಟ್ಸ್. ಅಯ್ಯಯ್ಯೋ.
ಹೊರಗ್ ಬಾ, ಹೊರಗ್ ಬಾ ಅಂತ.
ಯಾರಾದ್ರೂ ಹಿಡ್ಕೊಂಡ್ರಲ್ವಾ? ಚಿಂಟು ಪಿಂಟು ಬರಪ್ಪ.
ಒಂದೈತಾ ಒಂದೈತಾ ದೇವಾಗಿತ್ತಲ್ಲ.
ಇನ್ನೊಂದು ತಟ್ಟೆ ಅಮ್ಮ, ಇನ್ನೊಂದು ದೊಡ್ಡ ತಟ್ಟೆ ಕೊಡಿ. ಬರ್ಸಿದಾರ ನೋಡಿ, ಬಟ್ಟೆ ಬಟ್ಟೆ ಕೊಡಿ ಅದು.
ನಾನು ಯಾರ್ಯಾರಿಗೂ ಫೋನ್ ಹಾಕ್ತೀನಿ.
ಏನ್ ಬೇಕಪ್ಪ? ತಗೊಳಪ್ಪ.
ಸೆಕೆಂಡ್ ಕ್ಯಾಮ್ರಾ ಅಮ್ಮ.
ಕುಂಕುಮ ಇನ್ನೂ ಇದೆ, ಇನ್ನೊಂದು ಕಡೆ.
ಅಕ್ಷತೆ ಅಕ್ಷತೆ.
ಒಂದು ಸಿ ಸಿ ಟಿವಿ ಕ್ಯಾಮ್ರಾ ಹಾಕ್ಬಿಟ್ಬಿಟ್ಟಿದ್ರೆ ಸರಿ.
ಇಷ್ಟು ಹಾಕ್ಬೇಡ.
ಹಾಕಿ, ಅದಕ್ಕೆ ತಂದಿರೋದು.
ಅಲ್ಲ, ಅದು ಚಿಕ್ಕ ಇದೆ ಮತ್ತೆ.
ನೀನು
.
ಬೇರೆ ಕೊಡಿ, ಬೇರೆ ಕೊಡಿ. ತಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರುವೆ ಘಂಟಾವರಂ ತತ್ರ ದೇವತಾಹ್ವಾನ ಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ಓಂ ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಮನೆ ದೇವರು ಚೆಲುವರಾಯ ಸ್ವಾಮಿ ಅಲ್ವಾ? ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಚೆಲುವನಾರಾಯಣ ಸ್ವಾಮಿ ಪ್ರಚೋದಯಾತ್. ಓಂ ವಿಷ್ಣೋರರಾಟಮಸಿ ವಿಷ್ಣೋ ಪೃಷ್ಠಮಸಿ ವಿಷ್ಣೋ ಷ್ಟಪ್ತ್ರೇಸ್ತೋ ವಿಷ್ಣೋ ಸೂರ್ಯಸಿ ವಿಷ್ಣೋ ಧ್ರುವಮಸಿ ವೈಷ್ಣವಮಸಿ ವಿಷ್ಣು. ನೀವು ಇಟ್ಕೊಂಡು ಹಚ್ಚಿ. ನಿಮ್ಮ ಮನಸ್ಸಿನಲ್ಲಿ ಆ ಭಾವನೆ ಬರಬೇಕು. ಭಾವನೆ ಹೆಂಗಿರ್ಬೇಕು ಅಂದ್ರೆ, ಆ ದೇವರು ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ ಅನ್ನೋ ಭಾವನೆ ಇದ್ರೆ ಮಾತ್ರ ನೀವು ಪೂಜೆ ಮಾಡಿದ ಫಲ ನಿಮಗೆ ಸಿಗುತ್ತೆ. ನೀವು ದುಡ್ಡು ಖರ್ಚು ಮಾಡಿದ್ದಕ್ಕೆ ಫಲ ಬರಲ್ಲ. ದುಡ್ಡು ಖರ್ಚು ಮಾಡೋದು ಕಾಮನ್. ದುಡ್ಡು ಖರ್ಚು ಮಾಡಿದ್ರು ಸಹ ನೀವು ಏನು ಭಕ್ತಿ ಕೊಡ್ತೀರಾ, ಆ ಭಾವನೆ ಕೊಡ್ತೀರಾ, ಆ ನಂಬಿಕೆ ಕೊಡ್ತೀರಾ, ಆ ಶ್ರದ್ಧೆ ಕೊಡ್ತೀರಾ, ಅದೇ ನಿಮ್ಗೆ ಫಲ ಕೊಡೋದು. ಅಂದ್ರೆ ಮನೇಲಿ ಎಲ್ಲ ರೆಡಿ ಇದೆ, ಮನೆಯೆಲ್ಲ ಅಲಂಕಾರವಾಗಿದೆ, ಸ್ವಿಚ್ ಬೋರ್ಡ್ ಎಲ್ಲ ರೆಡಿ ಇದೆ, ಕೆ ಇ ಬಿ ಒಂದು ಕರೆಂಟ್ ಕೊಟ್ರೆ ಮಾತ್ರ ಮನೇಲಿ ಬೆಳಕು ಬರೋದು. ಹಂಗೆ ನೀವು ನಂಬಿಕೆ ಶ್ರದ್ಧೆ ಇಟ್ರೆ ಮಾತ್ರ ದೇವ್ರು ಬಂದು ನಿಮಗೆ ಆಶೀರ್ವಾದವನ್ನ ಮಾಡೋದು. ಹಾಗಾಗಿ ಇವಾಗ ಪ್ರಥಮವಾಗಿ ಎಲ್ಲರೂ ಸಹ ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ವಿಶೇಷವಾಗಿ ಇವತ್ತು ತುಂಬಾ ವರ್ಷಗಳ ನಂತರ, ಇದು ನನಗೆ ಗೊತ್ತಿಲ್ಲ ನೀವು ಯಾವಾಗ ಹೋಮ ಮಾಡಿದ್ರು, ತುಂಬಾ ವರ್ಷಗಳ ನಂತರ ಮನೆಯಲ್ಲಿ ಒಂದು ಹೋಮ ಆಗ್ತದೆ. ಅದು ಎಲ್ಲದಕ್ಕೂ ಅಧಿಪತಿಯಾದಂಥ ಯಜಮಾನ ಆದಂತ ಶಿವ ಮೃತ್ಯುಂಜಯ ಹೋಮ ಮಾಡ್ತಾ ಇದ್ದೀರಾ. ಈ ಹೋಮದ ಫಲ ನಿಮಗೆ ಸಿಗ್ಬೇಕು ಅಂದ್ರೆ ಮೊದಲು ಏನ್ ಮಾಡ್ಬೇಕು ನಾವು ಅಂದ್ರೆ ದೀಪಕ್ಕೆ ನಮಸ್ಕಾರ ಮಾಡ್ಬೇಕು. ಎಷ್ಟೋ ಜನ ಮಾಡಲ್ಲ, ಆದ್ರೆ ದೀಪ ಪ್ರಮುಖ. ಅಂದ್ರೆ ಫಸ್ಟ್ ನಾವು ದೀಪನೇ ಹಚ್ಚೋದು ಬೆಳಕಾಗ್ಲಿ ಅಂತ. ಆ ದೀಪಕ್ಕೆ ಎಲ್ಲರೂ ಅಕ್ಷತೆ ಕಾಲ ಅಲ್ಲಿಂದಾನೆ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ನಮ್ಮ ಮನೇಲಿ ಇದೇ ತರ ಬೆಳಕು ಜ್ಯೋತಿ, ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಎಲ್ಲ ಆತಂಕ ಹೋಗಿ ಕತ್ಲೆ ಹೋಗಿ ಬೆಳಕು ಬರ್ಲಿ ಅಂತ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಎಲ್ಲ ದೀಪ ಹಚ್ಚೋ ಸಮಯದಲ್ಲಿ ನೀವು ನಿಮ್ಮ ಮನೇಲಿ ದೀಪ ಹಚ್ಚಿ ದೀಪ ಬೆಳಗ್ತಾ ಇದ್ದೀರಾ. ವಿಶೇಷವಾಗಿ ಗುರುವಾರ, ನಾಳೆ ಶುಕ್ರವಾರ. ಹಾಗಾಗಿ ಪ್ರಾರ್ಥನೆ ಮಾಡಿ ಮನಸ್ಸಲ್ಲಿ ಆ ದೀಪಕ್ಕೆ ಹಾಕ್ಬಿಟ್ಟು ಇದೇ ತರ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಸದಾ ಒಳ್ಳೆ ಒಂದು ಪ್ರಜ್ವಲ ದೀಪ ನಮ್ಮ ಮನೆಯಲ್ಲಿ ಬೆಳಗ್ಲಿ ಅಂತ ಅಕ್ಷತೆ ನಾಲ್ಕು ಕಾಳು ಹಾಕ್ಬಿಟ್ಟು ಅಲ್ಲಿಂದನೇ ನಮಸ್ಕಾರ ಮಾಡಿ. ಓಂ ಭೋದೀಪ ಬ್ರಹ್ಮ ರೂಪೇಣ ಸರ್ವೇಷಾಂ ಹೃದಿ ಸಂಸ್ಥಿತಾ ಅತತ್ವಾ ಪ್ರಾರ್ಥಯಾಮಧ್ಯೆ ಮದ ಕೊಡ್ಬೇಕಾಗಿರೋದು ಫಸ್ಟ್ ಭಗವಂತನಿಗೆ. ಅವರು ತಂದೆ ತಾಯಿ ಸ್ವರೂಪ, ಅವ್ರ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳಿ. ಇವತ್ತು ಮಾಡುವಂತ ಪೂಜೆ ಎಲ್ಲ ನಮ್ಗೆ ಫಲ ಕೊಡಿ, ಫಲ ಸಿಗ್ಲಿ ಅಂತ ಅವ್ರನ್ನ ಪ್ರಾರ್ಥನೆ ಮಾಡ್ಕೋಬೇಕು.
ಇರು ಇರು ಚಿನ್ನಮ್ಮ, ಇರು ಚಿನ್ನಮ್ಮ.
ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಶದೆ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಹಲೋ,
ಸಕಲ ಸನ್ಮಂಗಳಾನಿ ಭವಂತು.
ಎಲ್ಲಿದ್ದೆ?
ಸಾಕು ಸಾಕು, ನೀವ್ ಹಾಕ್ಬಾರ್ದು.
ಹಾ, ಫೋಕಸ್ ಕೊಡ್ತಾರಂತೆ. ನಮ್ಮ ಎಲ್ಲ ಬರೋದಾ?
ಈ ಕಡೆ ಬೇಕದು.
ಅದನ್ನ ಎಲ್ಲಿ ಫಿಟ್ ಮಾಡೋದು?
ಹಾ, ಮತ್ತೆ ವೈ ಕೊಡ್ತೀರಣ್ಣ?
ನೀ
ಸ್ವಲ್ಪ ಉದ್ದ ವೈರ್ ಕೊಟ್ಬಿಟ್ಟು ಕೊಡು.
ಉದ್ದ ವೈರ್ ಕೊಡು, ಉದ್ದ.
ದೀಪ ದೀಪ.
ಹಾ, ಬಂದೆ.
ಅಲ್ಲ, ಆಜ್ಯ ಪಾತ್ರೆ ಇದ್ರೆ ಇಸ್ಕೊಂಬಪ್ಪ.
ಜೊತೆಗೆ ಬೀಳುತ್ತಾನೆ ನೀವಿಬ್ರು. ದೀಪ ದೀಪ ಇದೆ.
ಸ್ಟಾರ್ಟ್ ಮಾಡಾಯ್ತು.
ನಿಧಾನ.
ಆಜ್ಯ ಪಾತ್ರೆ ಇದ್ರೆ ಇಸ್ಕೊಂಬ.
ಇಲ್ಲ ಇಲ್ಲ, ಎರಡೇ ಸಾಕು.
ಆಯ್ತು,
ಇಲ್ಲ, ಮೂರು.
ಆಯ್ತಮ್ಮ.
ಅವ್ನು ನಂಗೆ ಫೋನ್ ನಂಗೆ ಬರಲ್ಲ
ಎಲ್ಲ ನಮಸ್ಕಾರ ಮಾಡಿದ್ರಾ?
ಹಾ.
ಅನ್ಕೋದ್ನಾ?
ಎಲ್ರಿಗೂ ಆಶೀರ್ವಾದ ಮಾಡಿದ್ರಾ?
ಅವ್ರು ಹೆಂಗ್ ಹಾಕೋದ್ರು?
ಬನ್ನಿ ಈಗ ಕುತ್ಕೊಳ್ಳಿ.
ತಗೊಂಬವ.
ಮತ್ತೆ ಹೋಗ್ಬೇಕು
ಹ್ಮ್, ಫೋನ್ ಎಲ್ಲೈತೆ?
ಏ,
ವಿರಾಟ್ ವಿರಾಟ್ ಇಲ್ಲಿ.
ಬನ್ನಿಮ್ಮ ಕುತ್ಕೊಳ್ಳಿ.
ತಗೋ, ತಗೋ.
ಆಶೀರ್ವಾದ ಮಾಡಾದ್ಮೇಲೆ ಬನ್ನಿ ಈ ಕಡೆ. ಏನಂತ ಆಶೀರ್ವಾದ ಮಾಡಿದ್ರಿ? ಕೇಳಿಸ್ತಾನೆ ಇಲ್ಲ.
ಚೆನ್ನಾಗಿರ್ಲಿ ಇಲ್ಲ ಅಂತ ಹೇಳಿದ್ರಲ್ಲ, ಗಂಜಲದ ಕೊಡ್ರ.
ವಾಸ್ತು ದೇವತೆನ ಹಾ ಆ ಗಜ್ಲ ಕೊಡಿ. ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಂ. ವರುಣ ವಾಸ್ತು ದೇವತಾಭ್ಯೋ ನಮಃ.
ಚಿನ್ನಿ, ಫೋನ್ಸ್ ಆಫ್ ಮಾಡಿ ಎಲ್ಲರೂ. ಚಿನ್ನಿ, ಫೋನ್ ನೋಡೋದು. ಚಿನ್ನಿ ಮಾತಾಡಿ.
ವರುಣ ವಾಸ್ತು ದೇವತಾಭ್ಯೋ ನಮಃ.
ಅಕ್ಕ ಹಂಗೆ ಹಾಕಿ ಅಂದ್ರು, ನಾನು ಹಂಗೆ ಕೊಟ್ಟೆ.
ವರುಣ ದೇವತಾಭ್ಯೋ ನಮಃ. ಗಂಧ ಕಟ್ಟಿ ತಗೊಳ್ಳಿ. ತತ್ಪುರುಷ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾ. ಇದು ಕೊಡಿ ಅಮ್ಮ.
ಇದನ್ನ
ಬಾರ ಚಿಂಟು, ಅಮ್ಮ ಬರ್ಲಿ ಹಂಗೆ.
ಆಯ್ ಅಮ್ಮ ಬನ್ನಿ, ಹಿಡ್ಕೊ ಬನ್ನಿ ಹಂಗೆ ಅಮ್ಮ ಹಿಡ್ಕೊ.
ಎಲ್ಲರೂ ಅಗ್ನಿಯನ್ನ ಪ್ರಾರ್ಥನೆ ಮಾಡಿಕೊಂಡು ನಾವು ವಿಶೇಷವಾಗಿ ಮಾಡ್ತಾ ಇದ್ವಿ.
ಬರ್ರಿ ಅಲ್ಲಿ.
ಅಮ್ಮ ಇರು,
ಮಾಡ್ತಕ್ಕಂತ ಹೋಮ ಫಲ ನಮ್ಮ ಮನೆಯಲ್ಲಿ ನೆಮ್ಮದಿ, ಶಾಂತಿ, ಆಯುಷ್, ಆರೋಗ್ಯ, ಐಶ್ವರ್ಯಾಭಿವೃದ್ಧಿ ಕೊಟ್ಟು
ಕೈ ಹಿಡ್ಕೊ ಸಾಕು, ನಿನ್ನೆ ತಟ್ಟೆ ಹಿಡ್ಕೊ.
ಉಂಟು ಬಾ,
ಕಾಪಾಡು ಅಂತ ಹೇಳಿ ಆ ಭಗವಂತನನ್ನ ಪ್ರಾರ್ಥನೆ ಮಾಡಿಕೊಂಡು
ಬಾರ ವೀರು ಎಲ್ಲವನು.
ಕೇಳ್ಕೊಂಡು ನಮಸ್ಕಾರವನ್ನ ಮಾಡಿಕೊಂಡು ಸಕಲ ಸನ್ಮಂಗಳ ಉಂಟಾಗ್ಲಿ.
ಅಮ್ಮ ಕೈ ಹಿಡ್ಕೊ. ಅಲ್ಲಿ ಅಲ್ಲೇ ಕೈ ಅಲ್ಲೇ ಕೈ ಹಿಡ್ಕೊ, ಎಲ್ಲಿ ಬಿಡು, ತಟ್ಟೆ ಬಿಟ್ಬಿಡು ನೀನು.
ನಮ್ಮ ಮನೆಯಲ್ಲಿ ವಿಶೇಷವಾಗಿ ಇವತ್ತು ಆದಿತ್ಯಾದಿ ನವಗ್ರಹ ಸಹಿತ ಮಹಾಗಣಪತಿ ಸಮೇತ ಮೃತ್ಯುಂಜಯ ಹೋಮವನ್ನ ಮಾಡ್ತಾ ಇದೀವಿ. ಆ ಮೃತ್ಯುಂಜಯನ ಅನುಗ್ರಹದಿಂದ ನಮ್ಮ ಮನೆಯಲ್ಲಿ ಆಯುಷ್ ಆರೋಗ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡ್ಲಿ, ಮನೆಯಲ್ಲಿರ್ತಕ್ಕಂಥ ಎಲ್ಲ ದೋಷಗಳು ನಾಶವಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಅಗ್ನಿಯನ್ನ ಪ್ರಾರ್ಥನೆ ಮಾಡಿಬಿಟ್ಟು ಅಗ್ನಿಯ ಮೂಲೆ ಅದ್ರ ಮೇಲೆ ಇಟ್ಟುಬಿಟ್ಟು ನನ್ನ ಕೈಗೆ ಕೊಡೋದು. ಓಂ ಅದ್ರ ಮೇಲೆ ಇಟ್ಟುಬಿಟ್ಟು ಎತ್ಬಿಟ್ಟು ಎತ್ಕೊಳ್ಳಿ, ಇದ್ರ ಒಳಗಡೆ ಹಾಕ್ಬಿಡಿ ಅಲ್ಲಿ. ಓಂ ಅಗ್ನಿರ್ಮೂರ್ಧಾದಿವಕೃತಿವ್ಯಾಯಮ ಭಾಗಂ ರೇತಾಂ ಸಿಂಚಿ ಸ್ಯೋನಾ ಪ್ರತಿವಿಭವಾನ್ ಅಕ್ಷರಾಣಿ ವೇಷನ್ ಯಚ್ಛಾನ ಶರ್ಮ ಸಪ್ರದಾ ಕ್ಷೇತ್ರಸ್ಯ ಪತಿನಾ ಮೇಘಂ ಮಿತೇನೇವ ಜಯಾಮಸಿ ಗಾಮಶ್ವಂ ಪೋಷ ಇತ್ವಾಸನೋ ಮೃಡಾ ತೇದೃಶೇ.
ಕೂತ್ಕೊಳ್ಳಿ.
ಕಾಕಡೆ ಕಾಕಡೆ ಕಾಕಡೆ.
ಆ ಇದೆತ್ಕೊಳ್ಳಿ, ಹೋಮದ ಇದೆಲ್ಲ ದ್ರವ್ಯಗಳು ಎತ್ಕೊಳ್ಳಿ.
ಇತ್ತು ಅನ್ಸುತ್ತೆ, ಇದ್ದಿದೆ ಅಷ್ಟೇ ಅನ್ಸುತ್ತಣ್ಣ.
ಏನು?
ಅಮ್ಮ, ವೈಟ್ ಕಾಕಡ ಇದೆ ಇನ್ನೂನು.
ತೇಜಣ್ಣ ಬಂದ್ಬಿಡೋಣ.
ಆಯ್ತು, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ ಕೊಡು.
ಎಲ್ಲ ಅದು ಇದು ಹೋಮದ್ರು
ರೋಯ್.
ಮಹಾಗಣಪತಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಹಾಕಿ. ಈಗ ನೀವು ಇದನ್ನ ಹಿಂಗೆ ಜಿಂಕೆ ಖಾರದಲ್ಲಿ ಹಾಕ್ಬೇಕು, ನೀವು ಅದನ್ನ ಹಿಂಗೆ ಜಿಂಕೆ ಖಾರದಲ್ಲಿ ಹಾಕ್ಬೇಕು ಹಿಂಗೆ.
ಮೃತ್ಯುಂಜಯ ಶ್ವೇತಾನವಗ್ರ ಪರಿವಾರ ಪ್ರಕಾಶೇ ಶ್ರೀ ಪ್ರಿಯಾರ್ಥೋ ಸಮೃದ್ಧಿಃ ಇಹ ಸಮೃದ್ಧಿಃ ವೃತ್ತಿಕಂಟಕ ನಿವಾರಣಃ ಸಮೃದ್ಧಿಃ ಅಸಮೃದ್ಧಿಃ.
ಕರೀರಿ ನಿಮ್ಮ. ಮೃತ್ಯುಂಜಯ ಸ್ವಾಮಿ.
ಅಲ್ಲಿ ಇನ್ನೇ ನಿಮ್ಮ ಅಲ್ಲಿ ಏನು ಇಲ್ಲ ಅಲ್ಲಿ. ಏ ಕಲಾ, ಫೋನಲ್ಲಿ ಫೋನಲ್ಲಿ.
ಬಾಯ್ ಕಡೆಗೆ.